ಮತ್ತೆ ಮುಂದಿನ ದಿನಮಾನದಲ್ಲಿ ತಾವೆಲ್ಲರೂ ನಿಮ್ಮ ಆಶೀರ್ವಾದ ನಮ್ಮ ಪ್ಯಾನಲ್ ಬಂದ ನಂತರ ತಾವು ಎಲ್ಲೂ ಯಾರ ಮನೆಗೆ ಹೋಗಿ ನಿಂತು ಮತ್ತೆ ಮತ್ತೆಲ್ಲ ಹೋಗಿ ಎಲ್ಲರೂ ಮಂದಿರ ಕಟ್ಬಿ ಹೋಗೋ ಅವಶ್ಯಕತೆ ಇಲ್ಲ ವಿದ್ಯುತ್ ಸಹಕಾರ ಸಂಘ ಕಚೇರಿ ಮುಖ್ಯವಾಗಿರ್ತೈತೆ ನೀವು ನೇರವಾಗಿ ಹೋಗಿ ಅಲ್ಲೇ ಮಾತಾಡ್ಬೋದು ಅಲ್ಲೇ ಅರ್ಜಿ ಕೊಡ್ಬೋದು ಟಿ ಸಿ ಸುಟ್ಟದಿರ್ಬೋದು ವಾಯರ್ ಇರ್ಬೋದು ಕಂಬ ಇರ್ಬೋದು ಯಾವ್ದಾದ್ರೆ ಯಾರ ಮನೆಗೆ ಹೋಗಿ ದೈಮಾ ನೀವು ನಿಲ್ಲ ಸೀದಾ ಆಫೀಸ್ಗೆ ಹೋಗ್ಬೇಕು ನಿಮ್ ಕೆಲಸ ಅಲ್ಲೇ ಮಾಡ್ಕೊಡ್ತಾರೆ ಅದಕ್ಕಿಂತ ಎಲ್ಲಾ ಒಳ್ಳೆ ಕೆಲಸ ಮಾಡಕ್ಕೆ ನಾವು ಈ ಪ್ಯಾನೆಲ್ ಮುಖಾಂತರ ಬಂದಿದ್ವಿ ದಯಮಾಡಿದ ಎಲ್ಲರೂ ಯಾರಿಗೂ ಹೆದರ್ದ ಅಂತದ ಹೊರಗೆ ಬಂದ್ ಅಂದ್ರೆ ಮತದಾನ ಮಾಡ್ಬೇಕಂತ ವಿನಂತಿ ಮಾಡ್ಕೊಂತೀವಿ ಯಾಕಂದ್ರೆ ಇದೊಂದು ದೊಡ್ಡ ಅವಕಾಶ ದೇವರು ತಮ್ಗೆ ಕೊಟ್ಟಿದ್ದಾರೆ ಯಾಕಂದ್ರೆ ಜೊಲ್ಲೆ ಅವರು ಸತೀಶ್ ಜಾರಕಿಹೊಳ ಎಲ್ಲಾ ಕಡೆ ಭಾಷಣ ಮಾಡ್ಕೊತೆಲ್ಲ ಹೋಗಿದಾರೋ ಅದಕ್ಕೆ ತಾವ ದಯಮಾಡಿ ಈ ಚುನಾವಣೆಯಲ್ಲಿ ಇಪ್ಪತ್ತೆಂಟನೇ ತಾರೀಕು ಹೆಚ್ಚಿನ ಪ್ರಮಾಣದಲ್ಲಿ ಬಂದ್ ಈ ಪ್ಯಾನೆಲ್ ನಾವು ಮತವನ್ನು ಹಾಕಿದ್ರೆ ನಿಮ್ ಮುಂದೆ ವಿದ್ಯುತ್ ಸಹಕಾರಿ ಸಂಘ ಬಹಳ ಉನ್ನತ ಮಟ್ಟಕ್ಕೆ ಬೆಳಿತೈತಿವಿ ಯಾಕಂದ್ರೆ ದಿವಂಗತ ಅಪ್ಪನಗೌಡ ಪಾಟೀಲ್ರು ಯಾಕಂದ್ರೆ ಹಿರ್ಯಕೇಶ್ ಸಹಕಾರಿ ಸರ್ಕಾರಕ್ಕಾಗ ವಿದ್ಯುತ್ ಸಹಕಾರಿ ಎರಡು ಸ್ಥಾಪನೆ ಮಾಡಿ ಈ ಭಾಗದ ರೈತರಿಗೆ ಜನರು ಮಾಡಿ ಹೋಗಿದಾರೋ ಅದಕ್ಕೆ ಅವ್ರು ಏನ್ ಮಾಡ್ ಉಳಿಸಿ ಬೆಳೆಸಿ ಮಾಡುವಂತ ಕೆಲಸ ಕರ್ತವ್ಯ ನಮ್ ನಿಮ್ ಎಲ್ಲರ ಮಗಿ ದಯಮಾಡ್ತಾವೆಲ್ಲರೂ ಈ ಚುನಾವಣೆಯಲ್ಲಿ ತಾವು ಮತವನ್ನು ಹಾಕಿ ಆಶೀರ್ವಾದ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ ಅದ್ರ ಜೊತೆಗೆ ಈಗಾಗಲೇ ನಮ್ಮ ವಿರೋಧಿಗಳು ಎಲ್ಲರೂ ಸಾಕಷ್ಟು ಕಡೆ ಟೀಕೆ ಟಿಪ್ಪಣಿ ಎಲ್ಲ ಮಾಡ್ಕೊತ ಹೋದ್ರೆ ನೀವು ಅವ್ರ ಭಾಷಣ ಹೆಂಗ್ ಮಾಡೋದ್ರ ನೀವೆಲ್ಲ ನೋಡತ್ತೀರಿ ಈಗ ನಾವು ಮಾಡಕಂತಂದ್ರೆ ನಾವ್ ಯಾವ್ದೋ ಅಂದ್ರೆ ಸುಮ್ಮನೆ ಯಾವ್ದೋ ಬೇದು ಟೀಕೆ ಮಾಡಿ ಏನಾಗುದಿಲ್ಲ ಅವ್ರೆಲ್ಲ ದಯಮಾಡಿ ಹೇಳ್ಬೇಕು ನಾವ್ ಐದು ವರ್ಷ ವಿದ್ಯುತ್ ಸಹಕಾರ ನಮ್ ಕಡೆ ಕೊಟ್ಟರೆ ನಾವ್ ಈ ಭಾಗದ ರೈತರಿಗೆ ಏನ್ ಕೆಲಸ ಮಾಡ್ತಾರ್ದು ಮೊದಲು ನಾವು ಹೇಳಬೇಕಂತ ಅದನ್ನು ಬಿಟ್ಟು ಯಾಕಂದ್ರೆ ಬಾಯಿ ಬಂದಾಗೆಲ್ಲ ಎಲ್ಲ ಮಾತಾಡ್ಕೋ ತಪ್ಪ ಜನ ಒಪ್ಬೋದಿಲ್ಲ ಯಾಕಂದ್ರೆ ಜನ ಎಲ್ಲಾ ನೋಡ್ತಾ ಇದ್ದಿವಂತರದವರು ಎಲ್ಲ ನಮ್ಮನ್ನು ನೋಡ್ತಾರೋ ಅವ್ರು ನೋಡ್ತಾರ ಅದನ್ನ ಟೀಕೆ ಟಿಪ್ಪಣಿಗಳು ಮಾಡೋದ್ ಬಿಟ್ಟು ತಾವ್ ದಯಮಾಡಿ ರೈತರಿಗೆ ಸೇವಾ ಮಾಡೋ ಕೆಲಸ ಮಾಡು ಹೋಗಿ ಮಾಡ್ಕೊಂಡು ಹೋಗ್ಬೇಕಂತ ಅವರಲ್ಲಿ ವಿನಂತಿ ಮಾಡ್ಬೋದ್ರ ಇದನ್ನು ಬಿಟ್ಟು ಅವರೆಲ್ಲ ಬಹಳ ಅನೇಕ ವಿಚಾರಗಳು ಚರ್ಚೆ ಮಾಡತ್ತವೆಲ್ಲ ತಾವ್ ವಾಟ್ಸ್ಆಪ್ ಅಲ್ಲಿ ಮೊಬೈಲ್ ಅಲ್ಲಿ ಅಥವಾ ಎಲ್ಲ ನೋಡಿದ್ರೆ ನೀವಂದ್ರ ವಾಟ್ಸ್ಆಪ್ ಅಲ್ಲಿ ಎಲ್ಲಾ ಚರ್ಚೆ ಮಾಡ್ತಾರ ಅವ್ರಂದ್ರ ನೀವ್ ಅದನ್ನ ಹಿಂಗ್ ಮಾಡಿದ್ರಿ ನೀವ್ ಇದನ್ನ ಹಿಂಗ್ ಮಾಡ್ರಿ ಅಂತ ಹೇಳಿ ನಾನ್ ದಯಮಾಡಿ ಮಾಡಿ ವೇದಿಕೆ ಮುಖಾಂತರ ನಮ್ ವಿರೋಧಿಗಳ್ ನಾವು ವಿನಂತಿ ಮಾಡ್ಕೊತೇನೆ ಅವ್ರೆಲ್ಲ ನಮಗೆ ಲೆಕ್ಕ ಕೇಳ್ತಾರ ಅವ್ರಂದ್ರ ನೀವೆಲ್ಲ ಲೆಕ್ಕ ಕೊಡ್ರಿ ನೀವ್ ಏನ್ ಮಾಡಿದ್ರಿ ನಾವ್ ಏನ್ ಅದಕ್ಕೆ ನಿಮ್ಮ ಈ ವೇದಿಕೆ ಮುಖಾಂತರ ನಾನ್ ಅವ್ರಿಗೆ ವಿನಂತಿ ಮಾಡ್ಕೊತೇನೆ ಅವ್ರ ಲೆಕ್ಕ ಕೇಳದಾರಲ್ರಿ ನಾನ್ ಲೆಕ್ಕ ಕೊಡ್ತೇನೆ ಅಂದ್ರೆ ಅವ್ರು ಹೇಳ್ತಾರ ಘಟಪ್ರಭಾ ಶುಗರ್ ಫ್ಯಾಕ್ಟ್ರಿ ನೀವು ಲೆಕ್ಕ ಕೊಡತಾರೆ ಮೂವತ್ತ್ ಮೂರು ವರ್ಷದ ಲೆಕ್ಕನ ಒಂದೊಂದು ರೂಪಾಯಿ ಲೆಕ್ಕ ಕೊಡ್ತೇನೆ ಆಮೇಲೆ ಸತೀನ್ ಜಾರಕಿಹೊಳಿ ಯಾವ್ದಾದ್ರು ಫ್ಯಾಕ್ಟ್ರಿ ಇದ್ರೆ ಅದನ್ನೂ ಲೆಕ್ಕ ಕೊಡ್ತೇನೆ ನಮ್ಮ ಯಾವ ಅಸ್ತಿತ್ವ ಅದನ್ನೂ ಲೆಕ್ಕ ಕೊಡ್ತೇನೆ ಒಂದೊಂದು ರೂಪಾಯಿ ನಡುವೆ ಲೆಕ್ಕ ಕೊಡ್ತೇನೆ ಆದ್ರೆ ನೀವು ಹಿರಣ್ಯ ಕೆಸಿ ಸಹಕಾರಿ ಕಾರ್ಖಾನೆ ಒಂದೊಂದು ರೂಪಾಯಿ ನೀವು ಲೆಕ್ಕ ಕೊಡ್ಬೇಕು ನಮಗೆ ನೀವು ಲೆಕ್ಕ ಕೊಡಬೇಕು ಅದರ ಜೊತೆಗೆ ನೀವು ಡಿ ಸಿ ಬ್ಯಾಂಕ್ ಹತ್ತು ವರ್ಷದ ಒಂದೊಂದು ರೂಪಾಯಿ ನೀವು ಲೆಕ್ಕ ಕೊಡ್ಬೇಕು ಆಮೇಲೆ ವಿದ್ಯುತ್ ಸಹಕಾರಿ ಸಂಘದ ನೀವು ಲೆಕ್ಕ ಕೊಡ್ಬೇಕು ಬಾಗೇವಾಡಿ ಸ್ಟೀಲ್ ಫ್ಯಾಕ್ಟ್ರಿ ಮಾಡ್ತೇ ಅದನ್ನೂ ಲೆಕ್ಕ ಕೊಡ್ಬೇಕು ಅಂದ್ರೆ ಪ್ರತಿಯೊಂದು ಲೆಕ್ಕ ನೀವು ಕೊಡಬೇಕು ನಾವು ಚರ್ಚೆ ನೀವು ನಾಳೆನ್ರಿ ನಾಳೆ ಅಥವಾ ಇಲೆಕ್ಷನ್ ಮುಗಿದ ನಂತರ ನೀವು ಲೆಕ್ಕ ಅದಿಲ್ಲ ಲೆಕ್ಕ ಒಂದ್ ರೂಪಾಯಿ ಮುಂದೆ ರೈತರು ಕುಳಿಸಿ ಲೆಕ್ಕ ಕೊಡ್ತು ಅಕಸ್ಮಾತ್ ನಾವ್ ತಪ್ಪ ಮಾಡಿದ್ರೆ ನಮಗ್ ಶಿಕ್ಷಾ ಕೊಡ್ರಿ ಅವ್ರ ತಪ್ಪ ಮಾಡ್ರೆ ಅವ್ರ ಶಿಕ್ಷಾ ಕೊಡ್ರಿ ಸುಮ್ಮನೆ ಲೆಕ್ಕ ಕೊಡ್ರಿ ಲೆಕ್ಕ ಕೊಡ ಅಂತ ಕೇಳಿ ಲೆಕ್ಕ ಎಲ್ಲಾರು ಕೊಡೋನು ಯಾಕಂದ್ರೆ ಪ್ರಜಾಪ್ರಭುತ್ ನಾವ್ ಕೆಲಸ ಮಾಡ್ತೇವೆ ಸಾರ್ವಜನಿಕ ಕೇಳುವಂತ ಕೆತ್ತೈತಿ ಎಲ್ಲಾರು ಕೇಳ್ಬೋದು ಎಲ್ಲರೂ ಲೆಕ್ಕ ಕೊಡ್ತು ಶುಗರ್ ಫ್ಯಾಕ್ಟ್ರಿ ನಮ್ಮೂ ಎಲ್ಲಾ ಕೊಡ್ತು ಉಳಿದ್ ಎಲ್ಲಾ ಕೊಡ್ತೀವಿ ಅದಕ್ಕೆ ನೀವು ದಯ ಮಾಡಿ ಲೆಕ್ಕ ಕೊಡ್ರಿ ನಾವು ಲೆಕ್ಕ ಕೊಡದು ಉಕ್ಕಿಂತ ಜನ ಏನ್ ನಿರ್ಧಾರ ಮಾಡ್ತಾರ ಅವ್ರಿಗೆ ಬಿಟ್ಬಿಡೋದು ಸುಮ್ಮನೆ ಅದನ್ನ ಬಿಟ್ಟು ಸುಳ್ಳ ಟೀಕಾ ಮಾಡಿ ಅವರ ಈ ಲೆಕ್ಕ ನಮ್ ಜೊತೆ ಹತ್ತು ವರ್ಷ ಇದ್ದಾಗ ಕೇಳ್ಬೇಕಾಯ್ತು ಅವಾಗ ಹೆಂಗ ಕೇಳದ್ರಿ ಹತ್ತು ವರ್ಷ ನಮ್ ಜೊಡೇ ಇದ್ರೆ ಅವಾಗ ಲೆಕ್ಕ ಕೊಡಂತ ಯಾರು ಕೇಳುದಿಲ್ಲ ಈಗೆಲ್ಲ ಸಂಬಂಧ ಕೇಳ್ಕೊಳ್ಳೆ ಲೆಕ್ಕ ಕೇಳ್ತಾರೆ ಅದಕ್ಕೆ ದಯ ಮಾಡಿ ಲೆಕ್ಕ ಎಲ್ಲ ಇದೆಲ್ಲ ಬೀಡ್ರಿ ತಕ್ಕ ಲೆಕ್ಕ ಅಂದ್ರೆ ನಾಳೆ ನಾಡ್ದು ನಿಮ್ಗೆ ಎಲ್ಲಿ ಹೆಚ್ಚರಿ ಅಲ್ಲೇ ಬರ್ತು ಲೆಕ್ಕ ಕೊಡ್ತು ಇಲ್ಲಂದ್ರೆ ನೀವು ಎಲ್ಲಿ ಕೇಳ್ತೀರಿ ಹೇಳಿ ಅಲ್ಲೇ ಬರ್ತು ನೀವು ಕೊಡ್ರಿ ಈಗ ಇಲೆಕ್ಷನ್ ಕಿಂತ ಮೊದಲೇ ಕೊಡೋಣ ಇಲೆಕ್ಷನ್ ಆದ್ಮೇಲೆ ಅಂದ್ರೆ ಅವಾಗು ನೀನು ಒಂದೊಂದು ರೂಪಾಯಿ ಲೆಕ್ಕ ಕೊಡ್ತು ಯಾಕಂದ್ರೆ ನಾವ್ ಏನ್ ಮಾಡಿದ್ವಿ ಘಟಪ್ರಭ್ ಶುಗರ್ ಫ್ಯಾಕ್ಟ್ರಿ ಏನ್ ಮಾಡಿದ್ವು ಇಲ್ಲಿದ್ದಾಗ ತಗ ಇರ್ಬೋದು ಅಥವಾ ಸತೀಶ್ ಅವ್ರ ಫ್ಯಾಕ್ಟ್ರಿಗಳು ಇರ್ಬೋದು ನಮ್ ಉದ್ಯೋಗಗಳು ಏನಿರ್ಬೋದು ಎಲ್ಲಾನು ಲೆಕ್ಕ ಕೊಡ್ತು ಅದಕ್ಕೆ ತಾವು ದಯಮಾಡಿ ಇದನ್ನ ನಮ್ ವಿರೋಧಗಳು ವಿನಂತಿ ಮಾಡ್ಕೊತೀನಿ ಅದನ್ನ ಬಿಟ್ಟು ನೀವು ದಯಮಾಡಿ ವಿದ್ಯುತ್ ಸಹಕಾರ ಸಂಘದಿಂದ ಇನ್ನೂ ಈ ಭಾಗದ ರೈತರಿಗೆ ಒಳ್ಳೆ ಕೆಲಸ ಮಾಡ್ತದೆ ಅದನ್ನ ನೀವು ಮಾಡಿ ಮತದಾನ ಮತವನ್ನು ಕೇಳ್ರಿ ಜನ ಯಾರಿಗ ಆಶೀರ್ವಾದ ಮಾಡ್ತಾರೋ ಯಾರು ಸ್ವೀಕಾರ ಮಾಡ್ತಾರೋ ಅವ್ರು ನಾವು ಆ ಪ್ರಕಾರ ಒಪ್ಕೊಂಡು ಅದನ್ನ ಅಂತಿಮವಾಗಿ ಎಲ್ಲಾ ಮತದಾರ ನೀವು ಏನ್ ನಿರ್ಧಾರ ಮಾಡ್ತೀರೋ ಅದನ್ನ ನಾವು ಎರಡು ಪಾರ್ಟಿಗೆ ಸ್ವೀಕಾರ ಮಾಡ್ಬೇಕಾಗ್ತದೆ ಅದಕ್ಕೆ ದಯಮಾಡಿದ್ರೆ ಅಂದ್ರೆ ಈ ವೇದಿಕೆ ಮುಖಾಂತರ ತಮ್ಮಲ್ಲಿ ವಿನಂತಿ ಮಾಡ್ಕೋತು ತಾವೆಲ್ಲರೂ ಈ ಚುನಾವಣೆಯಲ್ಲಿ ದಿವಂಗತ ಅಪ್ಪರಗೂ ಪ್ಯಾನೆಲ್ ಆರಿಸಿ ಕೊಟ್ಟಿದ್ದಾರೆ ನಿಮ್ಮೆಲ್ಲ ಹುಚ್ಚಿರ್ತಾರೂ ಇನ್ನೂ ಒಳ್ಳೇದಾಗ್ತದೆ ರೈತ ಒಳ್ಳೇದಾಗ್ತದೆ ಅವರೆಲ್ಲ